ನಮಸ್ತೆ ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ NMMS ಪರೀಕ್ಷೆಗೆ ಸಂಬಂಧಿಸಿದಂತೆ ಇತಿಹಾಸ ವಿಭಾಗದ ಕೆಲವು ಪ್ರಶ್ನೋತ್ತರಗಳನ್ನು ನೋಡೋಣ. ಇಲ್ಲಿ ನಾನು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂತೆ 4 ಆಪ್ಷನ್ಗಳಿಗೂ ವಿವರಣೆ ನೀಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಮೊದಲನೇ ಪ್ರಶ್ನೆ, ಬುದ್ಧಚರಿತ ಕೃತಿಯನ್ನು ರಚಿಸಿದವರು? ಸರಿಯಾದ ಉತ್ತರ ಅಶ್ವಘೋಷ. ವಿವರಣೆಯನ್ನು ನೋಡೋದಾದರೆ, ಅಶ್ವಘೋಷ ಕುಶಾನರ ಪ್ರಸಿದ್ಧ ದೊರೆ ಕನಿಷ್ಕನ ಆಸ್ಥಾನ ಕವಿಯಾಗಿದ್ದ. ಕಲ್ಹಣ ಕಾಶ್ಮೀರದ ಅರಸ ಹರ್ಷರಾಜನ ಆಸ್ಥಾನ ಕವಿಯಾಗಿದ್ದ. ಈತನ ಪ್ರಸಿದ್ಧ ಕೃತಿ ಬಂದು ರಾಜತರಂಗಿಣಿ. ಈ ಕೃತಿ ಕಾಶ್ಮೀರದ ಇತಿಹಾಸವನ್ನು ಕುರಿತು ಮಾಹಿತಿಯನ್ನು ನೀಡುತ್ತೆ. ಕೌಟಿಲ್ಯ ಈತ ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿಯಾಗಿದ್ದ. ಚಂದ್ರಗುಪ್ತ ಮೌರ್ಯ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸುವ ಸಂದರ್ಭದಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ಈತ ನಿರ್ವಹಿಸಿದ್ದ. ಕೌಟಿಲ್ಯ ರಚಿಸಿದಂತಹ ಕೃತಿ ಯಾವುದು ಅಂತ ನೋಡೋದಾದ್ರೆ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಭಾರತದ ಪ್ರಾಚೀನ ರಾಜಕೀಯಕ್ಕೆ ಸಂಬಂಧಿಸಿದಂತೆ ಅತ್ಯಂತ ಪ್ರಮುಖ ಕೃತಿಯಾಗಿದೆ. ತಾರನಾಥ ಟಿಬೆಟಿಯನ್ ಬೌದ್ಧ ಧರ್ಮಗುರು. ಈತ ಒಬ್ಬ ಅತ್ಯಂತ ಪ್ರಸಿದ್ಧ ಬೌದ್ಧ ವಿದ್ವಾಂಸನಾಗಿದ್ದ. ಈ ಪ್ರಶ್ನೆಗೆ ಸಂಬಂಧಿಸಿದಂತೆ ವಿವಿಧ ಕವಿಗಳು ಹಾಗೆ ಅವರು ರಚಿಸಿರುವಂತಹ ಕೃತಿಗಳು ಮತ್ತು ಅವರ ಆಶ್ರಯದಾತರುಗಳನ್ನು ನೆನ್ಪಿಟ್ಕೊಂಡಿರ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಈ ಕುರಿತು ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಎರಡನೇ ಪ್ರಶ್ನೆ, ಈ ನದಿಯು ಭಾರತವನ್ನು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಂದು ವಿಂಗಡಿಸುತ್ತದೆ. ಸರಿಯಾದ ಉತ್ತರ ನರ್ಮದಾ ನದಿ. ಗಂಗಾ ನದಿ. ಗಂಗಾ ನದಿಯ ಉಗಮ ಸ್ಥಳ ಗಂಗೋತ್ರಿ ಎಂಬ ಹಿಮ ನದಿ. ಭಾರತದ ಅತ್ಯಂತ ಉದ್ದವಾದಂತಹ ನದಿ ಈ ಗಂಗಾ ನದಿ. 2525 ಕಿಲೋಮೀಟರ್ಗಳಷ್ಟು ಉದ್ದ ಹರಿದು ಅಂತಿಮವಾಗಿ ಇದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ನರ್ಮದಾ ನದಿ. ನರ್ಮದಾ ನದಿಯ ಉಗಮ ಸ್ಥಳ ಅಮರಕಂಟಕ ಪ್ರಸ್ಥಭೂಮಿ. ಇದು ಸುಮಾರು 1312 ಕಿಲೋಮೀಟರ್ಗಳಷ್ಟು ಉದ್ದ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಇದು ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಯಾಗಿದೆ. ಗೋದಾವರಿ. ಗೋದಾವರಿ ನದಿಯ ಉಗಮ ಸ್ಥಳ ಮಹಾರಾಷ್ಟ್ರದ ತ್ರಯಂಬಕೇಶ್ವರ ಎಂಬುದು. ಭಾರತದ ಎರಡನೇ ಅತಿ ಉದ್ದವಾದ ನದಿ, ಹಾಗೆ ದಕ್ಷಿಣ ಭಾರತದ ಅತ್ಯಂತ ಉದ್ದವಾದ ನದಿ ಈ ಗೋದಾವರಿ. ಇದು ಸುಮಾರು 1465 ಕಿಲೋಮೀಟರ್ಗಳಷ್ಟು ಉದ್ದ ಹರಿದು ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಕೃಷ್ಣಾ ನದಿ. ಕೃಷ್ಣಾ ನದಿಯ ಉಗಮ ಸ್ಥಳ ಮಹಾರಾಷ್ಟ್ರದ ಮಹಾಬಲೇಶ್ವರ ಬೆಟ್ಟ. ದಕ್ಷಿಣ ಭಾರತದ ಎರಡನೇ ಅತ್ಯಂತ ಉದ್ದವಾದ ನದಿ ಇದು. 1400 ಕಿಲೋಮೀಟರ್ಗಳಷ್ಟು ಉದ್ದ ಹರಿದು ಅಂತಿಮವಾಗಿ ಬಂಗಾಳ ಕೊಲ್ಲಿಯನ್ನು ಈ ನದಿ ಸೇರುತ್ತೆ. ಮೂರನೇ ಪ್ರಶ್ನೆ, ಸಿಂಧೂ ಸರಸ್ವತಿ ನಾಗರಿಕತೆಯು ಸಮುದ್ರ ವ್ಯಾಪಾರವನ್ನು ಹೊಂದಿತ್ತು ಎಂಬುದಕ್ಕೆ ಪ್ರಮುಖ ಆಧಾರ.
ಸರಿಯಾದ ಉತ್ತರ ಆಪ್ಷನ್ ಸಿ ಲೋಥಾಲ್ ನಗರದಲ್ಲಿ ದೊರೆತಿರುವ ಹಡಗುಕಟ್ಟೆ. ವಿವರಣೆ ಬಂದು, ಹರಪ್ಪ ನಗರ ರಾವಿ ನದಿಯ ಎಡದಂಡೆಯ ಮೇಲಿದೆ. ಅಂದರೆ ಪ್ರಸ್ತುತ ಇದು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿದೆ. ಹರಪ್ಪ ನಗರವನ್ನು ಶೋಧಿಸಿದವರು ದಯಾರಾಮ ಸಹಾನಿ. 1921ರಲ್ಲಿ ಹರಪ್ಪ ನಗರವನ್ನು ಇವರು ಶೋಧನೆ ಮಾಡ್ತಾರೆ. ಇಲ್ಲಿ ಕಂಡುಬರುವ ಪ್ರಮುಖ ಆಧಾರಗಳೆಂದರೆ 6 ಉಗ್ರಾಣಗಳನ್ನು ಒಳಗೊಂಡಿರುವಂತಹ 2 ಸಾಲುಗಳು, ಶವಪೆಟ್ಟಿಗೆಗಳು ಹಾಗೂ ಅನೇಕ ಮಾನವ ನಿರ್ಮಿತ ವಸ್ತುಗಳು ಹರಪ್ಪ ನಗರದಲ್ಲಿ ಕಂಡುಬಂದಿವೆ. ಮೊಹೆಂಜೋದಾರೋ. ಸಿಂಧು ಭಾಷೆಯಲ್ಲಿ ಮೊಹೆಂಜೋದಾರೋ ಎಂದರೆ ಮಡಿದವರ ದಿಬ್ಬ ಎಂದರ್ಥ. ಸಿಂಧೂ ನದಿಯ ಬಲದಂಡೆಯ ಮೇಲಿದೆ. ಪ್ರಸ್ತುತ ಮೊಹೆಂಜೋದಾರೋ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿದೆ. ಮೊಹೆಂಜೋದಾರೋ ನಗರವನ್ನು ಶೋಧಿಸಿದವರು RD Banerjee. 1922ರಲ್ಲಿ ಮೊಹೆಂಜೋದಾರೋ ನಗರವನ್ನು RD ಬ್ಯಾನರ್ಜಿಯವರು ಶೋಧನೆ ಮಾಡ್ತಾರೆ. ಇಲ್ಲಿ ದೊರೆತಿರುವಂತಹ ಪ್ರಮುಖ ಆಧಾರಗಳನ್ನು ನೋಡೋದಾದ್ರೆ ನಾಟ್ಯಭಂಗಿಯಲ್ಲಿರುವಂತಹ ಕಂಚಿನ ಪ್ರತಿಮೆ, ಇಟ್ಟಿಗೆ ಸುಡುವ ಆವಿಗೆಗಳು, ಗಡ್ಡದ ಮನುಷ್ಯನ ವಿಗ್ರಹ, ಮಾತೃದೇವತೆ ವಿಗ್ರಹ, ತೂಕದ ಕಲ್ಲುಗಳು, ಸಾರ್ವಜನಿಕ ಸ್ನಾನಗೃಹ, ಹತ್ತಿ ಬಟ್ಟೆಯ ಚೂರುಗಳು, ಪಶುಪತಿಯ ಮುದ್ರೆ ಇತ್ಯಾದಿ ಅನೇಕ ಆಧಾರಗಳು ಈ ಮೊಹೆಂಜೋದಾರೋ ನಗರದಲ್ಲಿ ದೊರೆತಿವೆ. ಲೋಥಾಲ್ ನಗರ. ಲೋಥಾಲ್ ನಗರವನ್ನು ಶೋಧಿಸಿದವರು SR Rao. Lothal ನಗರ ಭಾರತದ ಗುಜರಾತ್ ರಾಜ್ಯದ ಬೊಗಾವ್ ನದಿಯ ದಡದಲ್ಲಿದೆ. ಇಲ್ಲಿ ದೊರೆತಿರುವಂತಹ ಪ್ರಮುಖ ಆಧಾರಗಳೆಂದರೆ ಮಣಿ ತಯಾರಿಕೆಯ ಕಾರ್ಖಾನೆಗಳು, ಹಡಗುಕಟ್ಟೆ, ಯಜ್ಞಕುಂಡಗಳು, ಭತ್ತದ ಕೃಷಿಯ ಆಧಾರಗಳು ಮೊದಲಾದವುಗಳು ಲೋಥಾಲ್ ನಗರದಲ್ಲಿ ದೊರೆತಿವೆ. ಕಾಲಿಬಾಂಗನ್, BK Thapar ಮತ್ತು BB Lal ಈ ನಗರವನ್ನು ಶೋಧನೆ ಮಾಡ್ತಾರೆ. ಇದು ರಾಜಸ್ಥಾನ ರಾಜ್ಯದಲ್ಲಿದೆ. ಇಲ್ಲಿ ದೊರೆಯುವಂತಹ ಪ್ರಮುಖ ಆಧಾರಗಳೆಂದರೆ ಸುಟ್ಟ ಬಳೆಗಳು, ಯಜ್ಞಕುಂಡಗಳು, ಸಣ್ಣ ವೃತ್ತಾಕಾರದ ಚಿತಾಭಸ್ಮವಿರುವ ಗುಂಡಿಗಳು. ಇಲ್ಲಿ ಪ್ರಮುಖ ನಗರಗಳು ಮತ್ತು ಅವುಗಳನ್ನು ಶೋಧನೆ ಮಾಡಿದವರನ್ನ ಕುರಿತು ಪ್ರಶ್ನೆ ಕೇಳುವ ಸಾಧ್ಯತೆ ಇರುತ್ತೆ. ಹಾಗೆ ಆ ನಗರಗಳನ್ನು ಯಾವ ವರ್ಷ ಶೋಧನೆ ಮಾಡಲಾಯಿತು ಅನ್ನುವಂತಹ ವಿಷಯವನ್ನು ಕುರಿತು ಪ್ರಶ್ನೆ ಕೇಳುವ ಸಾಧ್ಯತೆ ಇರುತ್ತೆ. ಅದರ ಜೊತೆಗೆ ಆಯಾ ನಗರಗಳಲ್ಲಿ ಕಂಡುಬಂದಂತಹ ಪ್ರಮುಖ ಆಧಾರಗಳೇನು ಎಂಬುದರ ಕುರಿತು ಕೂಡ ಪ್ರಶ್ನೆ ಕೇಳುವಂತಹ ಸಾಧ್ಯತೆ ಇರುತ್ತೆ. ಉದಾಹರಣೆಗೆ ಸಾರ್ವಜನಿಕ ಸ್ನಾನಗೃಹ ಯಾವ ನಗರದಲ್ಲಿ ಕಂಡುಬಂದಿತೋ, ಗಡ್ಡದ ಮನುಷ್ಯನ ವಿಗ್ರಹ ಯಾವ ನಗರದಲ್ಲಿ ಕಂಡುಬಂತೋ, ಹಡಗುಕಟ್ಟೆ ಯಾವ ನಗರದಲ್ಲಿ ಕಂಡು ಬಂದಿದೆ, ಉಗ್ರಾಣಗಳು ಎಲ್ಲಿ ಕಂಡು ಬಂದಿವೆ, ಈ ರೀತಿ ಪ್ರಶ್ನೆಗಳು ಕೇಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವುಗಳನ್ನು ಸ್ವಲ್ಪ ಗಮನಿಸಬೇಕಾಗತ್ತೆ.
ನಾಲ್ಕನೇ ಪ್ರಶ್ನೆ, ಈಜಿಪ್ಟನ್ನ ಆಳುತ್ತಿದ್ದ ರಾಜರುಗಳನ್ನು ಡ್ಯಾಶ್ ಎಂದು ಕರೆಯುತ್ತಿದ್ದರು. ಸರಿಯಾದ ಉತ್ತರ ಫ್ಯಾರೋ. ವಿವರಣೆ ಬಂದು ಫ್ಯಾರೋ. ಫ್ಯಾರೋ ಎಂದರೆ ಈಜಿಪ್ಟನ್ನ ಆಳುತ್ತಿದ್ದಂತಹ ರಾಜ ಎಂದರ್ಥ. ಅಂದರೆ ಫ್ಯಾರೋ ಎಂಬುದರ ಅರ್ಥವನ್ನು ನೋಡೋದಾದ್ರೆ ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ ಎಂದರ್ಥ. Next mummy. Mummy ಎಂದರೆ ಈಜಿಪ್ಟಿಯನ್ನರು ಮೃತದೇಹವನ್ನು ವಿವಿಧ ರಾಸಾಯನಿಕಗಳನ್ನು ಲೇಪಿಸಿ ತೆಳುವಾದ ಬಟ್ಟೆಯಿಂದ ಅವುಗಳನ್ನು ಸುತ್ತಿಡ್ತಾ ಇದ್ರು. ಈ ರೀತಿ ಸಂರಕ್ಷಿಸಲ್ಪಟ್ಟಂತಹ ಮೃತದೇಹಗಳನ್ನು ಮಮ್ಮಿ ಅಂತ ಹೇಳಿ ಕರೀತಾ ಇದ್ರು. ನೆಕ್ಸ್ಟ್ ಒನ್ ಹೈಕ್ಸೋಸ್. ಹೈಕ್ಸೋಸ್ ಅಂತ ಹೇಳಿದ್ರೆ ಅದು ಅರೇಬಿಯಾದ ಕುರಿ ಕಾಯುವ ಬುಡಕಟ್ಟು ಜನಾಂಗ. ಈಜಿಪ್ಟ್ ಮೇಲೆ ದಾಳಿ ಮಾಡಿ ಸುಮಾರು 500 ವರ್ಷಗಳ ಕಾಲ ಈ ಹೈಕ್ಸೋಸ್ ಜನಾಂಗ ಈಜಿಪ್ಟಿನಲ್ಲಿ ಆಳ್ವಿಕೆ ನಡೆಸ್ತಾರೆ. Next one Sphinx. ಇದು ಈಜಿಪ್ಟ್ ನಾಗರಿಕತೆಯ ಒಂದು ಪ್ರಮುಖ ಕೊಡುಗೆಯಾಗಿದ್ದು, ಇದು ಮಾನವನ ತಲೆ ಮತ್ತೆ ಸಿಂಹದ ದೇಹವನ್ನು ಹೊಂದಿರುವಂತಹ ಒಂದು ಪೌರಾಣಿಕ ಕಾಲ್ಪನಿಕ ಜೀವಿಯಾಗಿದೆ. ಅತ್ಯಂತ ದೊಡ್ಡ ಸ್ಫಿಂಕ್ಸ್ ಮತ್ತು ಅತಿ ದೊಡ್ಡ ಪಿರಮಿಡ್ ಇರುವುದು ಈಜಿಪ್ಟಿನ ಗಿಜೆ ಅಥವಾ ಗಿಜಾ ಅನ್ನುವಂತಹ ಸ್ಥಳದಲ್ಲಿ. ಐದನೇ ಪ್ರಶ್ನೆ, ಮೆಸೊಪಟೋಮಿಯಾ ನಾಗರಿಕತೆಯ ಜಿಗ್ಗುರಾತ್ ಎಂದರೆ? ಸರಿಯಾದ ಉತ್ತರ ಕೃತಕವಾದ ಬೆಟ್ಟಗಳನ್ನು ಕಟ್ಟಿ ಅದರ ಮೇಲೆ ನಿರ್ಮಿಸಿದ ಆರಾಧನಾ ಸ್ಥಳಗಳು. ವಿವರಣೆಯನ್ನು ನೋಡೋದಾದ್ರೆ, ಉತ್ತರದ ಗುಡ್ಡಗಾಡು ವಾಸಿಗಳಾದಂತಹ ಸುಮೇರಿಯನ್ನರು ತಮ್ಮ ದೇವರುಗಳನ್ನು ಬೆಟ್ಟದ ತಪ್ಪಲಿನ ಮೇಲೆ ಆರಾಧಿಸುತ್ತಿದ್ದರು. ನಂತರ ಇವರು ದಕ್ಷಿಣದ ಸಮತಟ್ಟಾದ ಪ್ರದೇಶಕ್ಕೆ ಬಂದು ನೆಲೆಸಿದ ಮೇಲೆ ಕೃತಕವಾದ ಬೆಟ್ಟಗಳನ್ನು ನಿರ್ಮಿಸಿ ಅದರ ಮೇಲೆಯೇ ಆರಾಧನಾ ಸ್ಥಳಗಳನ್ನು ಕಟ್ಟಿಕೊಂಡರು. ಇವುಗಳನ್ನು ಜಿಗ್ಗುರಾತುಗಳೆಂದು ಕರೆದರು. ಆರನೇ ಪ್ರಶ್ನೆ, ಚೀನಾದ ಮಹಾಗೋಡೆಯನ್ನು ನಿರ್ಮಿಸಿದ ದೊರೆ? ಸರಿಯಾದ ಉತ್ತರ ಆಪ್ಷನ್ ಸಿ she Huang T ಅಥವಾ she Huyang T ಅಂತಲೂ ಕೂಡ ಅವನನ್ನು ಕರೀತೇವೆ. ವಿವರಣೆಗಳನ್ನು ನೋಡೋದಾದ್ರೆ, ಹಮ್ಮುರಬಿ. ಹಮ್ಮುರಬಿ ಮೆಸೊಪಟೋಮಿಯಾದಲ್ಲಿ ಆಳಿದಂತಹ ಅಮೋರೈಟ್ ಮನೆತನದ ಪ್ರಸಿದ್ಧ ದೊರೆ. ಕಣ್ಣಿನ ಬದಲು ಕಣ್ಣು, ಹಲ್ಲಿನ ಬದಲು ಹಲ್ಲು ಎನ್ನುವ ತರ್ಕ ಈತನದ್ದಾಗಿತ್ತು. ಇದನ್ನ ಪ್ರಸಿದ್ಧವಾದಂತಹ ಹಮ್ಮುರಬಿ ನೀತಿ ಸಂಹಿತೆ ಎಂದೇ ಕರೆಯಲಾಗಿದೆ. ನೆಬುಕಡ್ನಿಸರ್. ನೆಬುಕಡ್ನಿಸರ್ ತನ್ನ ಪತ್ನಿ ಅಮೈಟಿಸಳನ್ನ ಸಂತೈಸುವ ಸಲುವಾಗಿ ತೂಗು ಉದ್ಯಾನವನ್ನ ನಿರ್ಮಿಸಿದ ಎಂಬುದು ವಿದ್ವಾಂಸರ ಅಭಿಪ್ರಾಯವಾಗಿದೆ. She Huang T ಈತನನ್ನ ಚೀನಾದ ಪ್ರಥಮ ಚಕ್ರವರ್ತಿ ಎಂದು ಕೂಡ ಕರೆಯುವರು. ಟೋಲಾಮಿ ಇದೊಂದು ರಾಜಮನೆತನದ ಹೆಸರು. ಸಾಮಾನ್ಯ ಶಕ ಪೂರ್ವ 4ನೇ ಶತಮಾನದಲ್ಲಿ ಅಲೆಕ್ಸಾಂಡರ್ ಈಜಿಪ್ಟನ್ನ ಆಕ್ರಮಿಸಿಕೊಂಡಾಗ ಅಲೆಕ್ಸಾಂಡರ್ನ ಸೇನಾಪತಿಯೊಬ್ಬ ಟೋಲಾಮಿ ಎಂಬ ರಾಜಮನೆತನವನ್ನು ಆರಂಭಿಸಿದ.
ಏಳನೇ ಪ್ರಶ್ನೆ, ಒಲಿಂಪಿಕ್ ಆಟಗಳು ಈ ನಾಗರಿಕತೆಯ ಕೊಡುಗೆಗಳಾಗಿವೆ. ಸರಿಯಾದ ಉತ್ತರ ಗ್ರೀಕ್ ನಾಗರಿಕತೆ. ವಿವರಣೆ ಬಂದು, ಒಲಿಂಪಿಕ್ ಆಟಗಳು ಗ್ರೀಕ್ ನಾಗರಿಕತೆಯ ಕೊಡುಗೆಗಳಾಗಿವೆ. ಸಾಮಾನ್ಯ ಶಕಪೂರ್ವ 776ರ ಅವಧಿಯಲ್ಲಿ ಒಲಿಂಪಿಕ್ ಆಟಗಳು ಆರಂಭವಾದವು. 1894ರಲ್ಲಿ ಪಿಯರೆ ಡಿ ಕೊಬರ್ಟಿನ್ ಒಲಿಂಪಿಕ್ ಕ್ರೀಡಾಕೂಟವನ್ನು ಪುನರುಜ್ಜೀವನಗೊಳಿಸುವ ಯೋಜನೆಯನ್ನು ಆರಂಭಿಸಿದರು ಮತ್ತು 1896ರಲ್ಲಿ ಮೊದಲ ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟವನ್ನು ಗ್ರೀಕ್ನ ಅಥೆನ್ಸ್ನಲ್ಲಿ ನಡೆಸಲಾಯಿತು. ಇದಕ್ಕೆ ಸಂಬಂಧಿಸಿದಂತೆ ಒಲಿಂಪಿಕ್ ಕ್ರೀಡಾಕೂಟಗಳನ್ನು ಪುನರುಜ್ಜೀವನಗೊಳಿಸಿದವರು ಯಾರು, ಮೊದಲ ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟಗಳನ್ನು ಎಲ್ಲಿ ಪ್ರಾರಂಭಿಸಲಾಯಿತು, ಮೊದಲ ಆಧುನಿಕ ಒಲಿಂಪಿಕ್ ಕ್ರೀಡಾಕೂಟವನ್ನು ಯಾವಾಗ ಆರಂಭಿಸಲಾಯಿತು ಎಂಬ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ಇರುತ್ತೆ. ಎಂಟನೇ ಪ್ರಶ್ನೆ, ಪ್ರಾಚೀನ ರೋಮ್ನ ಕುಸ್ತಿಪಟುಗಳನ್ನು ಹೀಗೆ ಕರೆಯುತ್ತಿದ್ದರು. ಸರಿಯಾದ ಉತ್ತರ ಗ್ಲಾಡಿಯೇಟರ್. ವಿವರಣೆಯನ್ನು ನೋಡೋದಾದ್ರೆ ಪೆಟ್ರಿಷಿಯನ್ನರು ಅಂತ ಇದೆ. ಪೆಟ್ರಿಷಿಯನ್ನರು ರೋಮನ್ ಸಮಾಜದ ಒಂದು ಪ್ರತಿಷ್ಠಿತ ವರ್ಗ. ಇವರು ಮೇಲ್ವರ್ಗದವರಾಗಿದ್ದರು ಹಾಗೂ ಜಮೀನ್ದಾರರಾಗಿದ್ದರು. ಪ್ಲೇಬಿಯನ್ನರು ಸಾಮಾನ್ಯ ಕೆಲಸಗಾರರು, ಸಣ್ಣ ಭೂ ಹಿಡುವಳಿಗಾರರು, ಕುಶಲಕರ್ಮಿಗಳು, ಸಣ್ಣ ವ್ಯಾಪಾರಿಗಳು ಹಾಗೂ ಸೈನಿಕರು ಈ ಪ್ಲೇಬಿಯನ್ ವರ್ಗದಲ್ಲಿ ಕಂಡು ಬರ್ತಾ ಇದ್ರು. ಗ್ಲಾಡಿಯೇಟರ್ಸ್ ಪ್ರಾಚೀನ ರೋಮ್ನ ಕುಸ್ತಿಪಟುಗಳನ್ನು ಗ್ಲಾಡಿಯೇಟರ್ ಎಂದು ಕರೀತಾ ಇದ್ರು. ಬಹುತೇಕವಾಗಿ ಗುಲಾಮರು ಮತ್ತು ಯುದ್ಧ ಕೈದಿಗಳನ್ನು ಈ ಗ್ಲಾಡಿಯೇಟರ್ಗಳನ್ನಾಗಿ ನೇಮಕ ಮಾಡಿಕೊಳ್ತಾ ಇದ್ರು. ಒಂಬತ್ತನೇ ಪ್ರಶ್ನೆ, ಇಂಕಾ ನಾಗರಿಕತೆಯು ಈ ಭಾಗವನ್ನು ಆವರಿಸಿತ್ತು. ಸರಿಯಾದ ಉತ್ತರ Peru, Chile, Ecuador, Argentina. Maya, Aztec ಮತ್ತು ಇಂಕಾ ನಾಗರಿಕತೆಗಳು ಅಮೆರಿಕ ಖಂಡದ ಪ್ರಾಚೀನ ಕೊಲಂಬಿಯಾ ನಾಗರಿಕತೆಗಳಾಗಿವೆ. ಇಂಕಾ ನಾಗರಿಕತೆಯ ಉಗಮ ಸ್ಥಳ ಟಿಟಿಕಾಕಾ ಸರೋವರ. 10ನೇ ಪ್ರಶ್ನೆ, ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು. ಸರಿಯಾದ ಉತ್ತರ ಷಡ್ದರ್ಶನಗಳು. ವೇದಗಳು ಅಂತ ಇದೆ. ವೇದಗಳು ಬಂದ್ಬಿಟ್ಟು ವೇದ ಎಂಬ ಪದ ವಿದ್ಯೆ ಎಂಬ ಧಾತುವಿನಿಂದ ಬಂದಿದೆ. ವಿದ್ಯೆ ಎಂದರೆ ತಿಳುವಳಿಕೆ ಅಥವಾ ಜ್ಞಾನ ಎಂದರ್ಥ. ವೇದಗಳಲ್ಲಿ ಒಟ್ಟು 4 ವೇದಗಳಿವೆ. ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದ. ಋಗ್ವೇದ ಅತ್ಯಂತ ಪ್ರಾಚೀನ ವೇದವಾಗಿದೆ.
ಬ್ರಾಹ್ಮಣಕಗಳು ಯಜ್ಞ ಆಚರಣೆಯ ವಿಧಿವಿಧಾನಗಳನ್ನು ತಿಳಿಸುವ ವೇದದ ಒಂದು ಭಾಗ ಈ ಬ್ರಾಹ್ಮಣಕಗಳು. ಬಹುತೇಕವಾಗಿ ಇವುಗಳು ಗದ್ಯ ರೂಪದಲ್ಲಿವೆ. ಷಡ್ದರ್ಶನಗಳು. ದರ್ಶನಗಳು ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳಾಗಿವೆ. ಪ್ರಮುಖವಾದಂತಹ ದರ್ಶನಗಳು 6: ನ್ಯಾಯ, ವೈಶೇಷಿಕ, ಯೋಗ, ಸಾಂಖ್ಯ, ಪೂರ್ವಮೀಮಾಂಸ ಮತ್ತು ಉತ್ತರ ಮೀಮಾಂಸ ಈ 6 ದರ್ಶನಗಳಾಗಿವೆ. ನೆಕ್ಸ್ಟ್ ಬಂದು ಅರಣ್ಯಕಗಳು ಅಂತ ಇದೆ. ಸ್ತೋತ್ರಗಳು ಮತ್ತು ಯಜ್ಞಗಳ ಅಂತರಾರ್ಥಗಳನ್ನು ತಿಳಿಸುವ ಭಾಗ ಇದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.